ಏನು ಮುದಿಗಿರಿ ಪಂಚಾಯಿತಿ ಮುದಿಗಿರಿಗೆ ಬೇಕಂತ ನಾವು ಸತತವಾಗಿ ಇವತ್ತು 15ನೇ ದಿವಸ. ಯಾಕೋ ಒಂದು ಕಡೆ ಜನರ ಮನಸ್ಥಿತಿ ಆ ಭಾಗದ ಮುದಿಗಿರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆ ಭಾಗದ ಜನಪ್ರತಿನಿಧಿಗಳಾಗಿರ್ಬೋದು ಮತ್ತು ಆ ಭಾಗದ ನಾಯಕರುಗಳಾಗಿರ್ಬೋದು ಕಡೆಗಣಿಸ್ತಾ ಇದ್ದಾರೆ ಮುದಿಗಿರಿ ಗ್ರಾಮಸ್ಥರನ್ನು. ನಾವೇನು ಅವ್ರ ಆಸ್ತಿನ ಕೇಳ್ತಾ ಇಲ್ಲ, ಏನೂ ಇಲ್ಲ. ನಮ್ಮ ಪಂಚಾಯಿತಿ 32, 33 ವರ್ಷದಿಂದ ಸತತವಾಗಿ ಮುದಿಗಿರಿ ಗ್ರಾಮವನ್ನು ವಂಚನೆ ಮಾಡಿದ್ದಾರೆ. ಆ ವಂಚನೆ ಮಾಡಿರೋದನ್ನು ಸರಿ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ, ಇನ್ನೇನೂ ಕೇಳ್ತಾ ಇಲ್ಲ. ಅವ್ರ ಮನೆ ಕೇಳ್ತಾ ಇಲ್ಲ, ಅವ್ರ ಬಂಗ್ಲೆ ಕೇಳ್ತಾ ಇಲ್ಲ. ವಂಚನೆ ಮಾಡ್ತಕ್ಕಂಥದ್ದನ್ನು ಸರಿ ಮಾಡಿಕೊಳ್ಳಿ. ಮುದಿಗಿರಿ ಗ್ರಾಮಸ್ಥರಲ್ಲಿ ಮನುಷ್ಯರೇ ಇರೋದು, ದೆವ್ವಗಳಲ್ಲ. ಯಾಕೋ ಮುದಿಗಿರಿ ಪಂಚಾಯಿತಿಯನ್ನು ಮುದಿಗಿರಿ ಕೊಡೋದಕ್ಕೆ ನಿಮ್ಗೆ ಯಾಕೆ ಅಷ್ಟು ನೋವು? ಇದನ್ನು ಆ ಭಾಗದ ಜನರು ಅರ್ಥ ಮಾಡ್ಕೋಬೇಕು. ಕೆಲವರು ಹೇಳ್ತಾರೆ ಪಂಚಾಯತಿ ಇಷ್ಟು ವರ್ಷದಿಂದ ಇಲ್ಲಿ, ಹೌದು ಇಟ್ಟಿದ್ದೀರಾ, ಯಾವ ಬೇಸ್ ಮೇಲೆ ಇಟ್ಟಿದ್ದೀರ ನೀವು? ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಯಾವ ಬೇಸ್ ಮೇಲೆ ನೀವು ಮುದಿಗಿರಿ ಪಂಚಾಯಿತಿಯನ್ನು ಗಡ್ಡೂರಲ್ಲಿ ಇಷ್ಟು ವರ್ಷ ನೀವು ಆಡಳಿತ ನಡೆಸಿದ್ರಿ? ತಪ್ಪು ನೀವು ಮಾಡಿ ಇವತ್ತು ಮುದಿಗಿರಿಗೆ ಯಾಕೆ ನೀವು ತಪ್ಪಾಗಿ ತೋರಿಸ್ತಾ ಇದ್ದೀರಾ? ಇದನ್ನು ಖಂಡಿಸ್ತಾ ಇದ್ದೀವಿ. ಈಗಾಗಲೇ ಆದಷ್ಟು ಲೇಟ್ ಮಾಡಿದ್ದೀರಾ. ಇವತ್ತು ಈ ನಿನ್ನೆ ಎಲ್ಲ ಮೊನ್ನೆನೂ ಒಂದು 13ನೇ ತಾರೀಕು ಏನು 13ನೇ ದಿನ ಹೋರಾಟದ ದಿನದಂದು ಒಂದು ಗ್ರಾಮ ಸಭೆ, ವಿಶೇಷ ಗ್ರಾಮ ಸಭೆ ಮಾಡ್ತಾರೆ. ಅದರಲ್ಲಿ ಮುದಿಗೇರಿ ಗ್ರಾಮಸ್ಥರನ್ನು ಬಿಟ್ಟು ಎಲ್ಲ ಗ್ರಾಮಸ್ಥರು ಒಂದು ಸೇರಿಕೊಂಡು ಒಂದು ವೋಟಿಂಗ್ ಏನು ಸಹಿ ಸಂಗ್ರಹಣ ಮಾಡೋಕ್ಕೆ ಹೋಗ್ತಾರೆ. ಇದು ಯಾವ ಆದೇಶದಲ್ಲಿ ಮಾಡ್ತಾ ಇದ್ದಾರೋ ನಮ್ಗೆ ಗೊತ್ತಿಲ್ಲ. ಕೇಳಿದರೆ DC ಆದೇಶ ಅಂತಾರೆ. ಆಯ್ತು ಸ್ವಾಮಿ, DC ಆದೇಶ ಪಾಲನೆ ಮಾಡಿ. ಸರ್ಕಾರದ ಆದೇಶ ಎಲ್ಲಿ ಪಾಲನೆ ಮಾಡ್ತಾ ಇದ್ದೀರಾ? ಗೆಡ್ಜೆಟಲ್ಲಿ ಏನಿದೆ ಮುದಿಗೆರೆ? ಇವತ್ತು ಕೇಂದ್ರ ಸ್ಥಾನ ಏನಿದೆ ಮುದಿಗೆರೆ? ಇವತ್ತು ನಾನು ಕೇಳ್ತಾ ಇದ್ದೀನಿ ಗಡ್ಡೂರು ಪಂಚಾಯಿತಿಯ ಏನು ಮುದಿಗಿರಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಮುಖಂಡರನ್ನ, ನಿಮ್ಮ ಏನು 34, 26, 27 ಹಳ್ಳಿಗಳು ನಿಮ್ಗೆ ಸೇರುತ್ತೆ, ನಿಮ್ಮ ಗ್ರಾಮ ಮಾತ್ರ ಗಡ್ಡೂರು ಬಂದರೆ ಗಡ್ಡೂರು ಅಂತ ಬರ್ತದೆ, ಪಂಚಾಯಿತಿ ಅಂತ ಬಂದರೆ ಮುದಿಗೆರೆ ಅಂತ ಬರ್ತದೆ. ದಯವಿಟ್ಟು ನಿಮ್ಮ ಈ ಸ್ವತ್ತುಗಳನ್ನ ಸ್ವಲ್ಪ ಎತ್ತಿ ನೋಡ್ಕೊಳ್ಳಿ ಯಾವುದಿದೆ ಅಂತ. ಇಷ್ಟು ವರ್ಷ ವಂಚಿಸಿರೋದು ಸಾಕು, ನಮ್ಮ ಪಂಚಾಯತಿ ನಮ್ಗೆ ಬಿಟ್ಟುಕೊಡಿ. ಇಲ್ಲವಾದಲ್ಲಿ ಉಗ್ರದ ಹೋರಾಟವನ್ನು ಮಾಡ್ತೀವಿ. ಜೊತೆ ಜೊತೆಗೆ ಇವತ್ತಿನ ಚರ್ಚೆ ಆಗ್ತಾಯಿದೆ, ಇವತ್ತಿಂದ ನಾಳೆ ಏನೇನು ಸ್ಟೆಪ್ ತಗೋಬೇಕು ಅಂತ.
ನೀವು ಇದೇ ಥರ ವಿಳಂಬ ಮಾಡ್ತಾಯಿದ್ರೆ ನಾವು ಇನ್ನೂ ಕಾನೂನು ಕೈ ತಗೊಳ್ಳೋ ಹೋರಾಟಗಳು ಮಾಡ್ತೀವಿ ಅಂತ ಪ್ರತಿ ಸಾರಿ ಹೇಳ್ತಾನೆ ಬಂದಿದ್ದೀವಿ. ಇನ್ನು ಮುಂದೆ ಹೇಳಲ್ಲ, ಮಾಡಿ ತೋರಿಸ್ತೀವಿ. ಹಾಗಾಗಿ ನೀವು ನಮ್ಮ ಪಂಚಾಯತಿನ ನಮಗೆ ಬಿಟ್ಟುಕೊಡಿ. ಸರ್ಕಾರದಲ್ಲಿ ನಾವೇನು ನಮ್ಮ ಇವತ್ತು ಮೊನ್ನೆ ಎಲ್ಲ ನಡೆದಿರೋ ವಿಚಾರನೂ ಕೆಲವು ಹೇಳಿದ್ವಿ. ಸಹಿ ಸಂಗ್ರಹಕ್ಕೆ ನಾವೇನಕ್ಕೆ ನಾವು ಅರ್ಧಾರಲ್ಲಿ ಪೇಪರಲ್ಲಿ ಮಾಹಿತಿಗೆ ಕೊರತೆಯಿಂದ ಹಾಕಿದ್ದಾರೆ. ನಾನು ಅವನ ಪ್ರಶ್ನೆ ಮಾಡ್ತೀವಿ, ಯಾವುದೋ ಒಂದು ಪ್ರಜಾವಾಣಿಯಲ್ಲಿ ನೋಡಿದೆ ನಿನ್ನೆ. ನಾವು ಮುದಿಗೆರೆಯವರು ಗ್ರಾಮಸ್ಥರು ಮಾತ್ರ ಹೆಚ್ಚು ಕಮ್ಮಿ 800 ಜನ ಬಂದಿದ್ದರು ಸಹಿ ಸಂಗ್ರಹಣಕ್ಕೆ. ಕಣ್ಣು ಹೋಗಿತ್ತಾ? 100-105 ಜನ ಅಂತ ಹೇಳ್ತಾರೆ, 90 ಜನ ಏನೋ ಸಹಿ ಹಾಕಿದ್ದಾರೆ. ಕೆಲವರು ಅದನ್ನು ಇದು ಮಾಡಿಬಿಟ್ಟು ಸಂಘಟನೆಯವರೇನೋ ಅಡ್ಡಿ ಕಟ್ಟಿ ಕರ್ಕೊಂಡು ಹೋದ್ರು. ಸಹಿ ಸಂಗ್ರಹಣೆ ಮಾಡೋಕ್ಕೆ ನಮ್ಗೆ ಯಾಕೆ ಮನಸ್ಸೊಪ್ಪಿಲ್ಲ ಅಂದರೆ, ಎಲ್ಲ ಗ್ರಾಮದ ಎಲ್ಲ ಜನಾಂಗಕ್ಕೆ ಬರಬೇಕಾಗಿತ್ತು. ಪಕ್ಕದ ಆಂಧ್ರ ಕಡೆಯಿಂದನೂ ಸ್ವಲ್ಪ ಮುಸಲ್ಮಾನರನ್ನು ದುಡ್ಡು ಕೊಟ್ಟು ಕರ್ಕೊಂಡ್ಬಂದು ಅಲ್ಲಿ ಇದು ಬಿಡ್ತಾ ಇದ್ದಾರೆ, ಕುರುಗಿಲ್ ಬಿಟ್ಟಂಗೆ ಬಿಡ್ತಾ ಇದ್ದಾರೆ. ನಾವು ಒಪ್ಕೋಬೇಕಾ ಇದನ್ನು? ಅಲ್ಲಿನ ಆ ಭಾಗದ ಏನು ಮೆಂಬರ್ಸ್ ಇದ್ದಾರೆ, ಅದನ್ಯಾರೋ ಇದ್ದಾರೆ ಅವರೆಲ್ಲ ಕೆಲವರು, ಅವರು ಯಾರೋ ಲಿಂಗಾರೆಡ್ಡಿ, ಮರ್ರೆಡ್ಡಿ, ಅವನ್ಯಾರೋ ಇನ್ನೊಬ್ಬನ ಗಣೇಶು, ಇನ್ಯಾರೋ ಮುಸಲ್ಮಾನರು 3-4 ಜನ, ಇವ್ರಿಗೆಲ್ಲ ಕಾದಿದೆ. ಇವತ್ತಿಲ್ಲ ನಾಳೆ ಇವನ್ನ ಅಷ್ಟು ಸುಮ್ಮನೆ ಬಿಡಲ್ಲ ನಾವು. ಇದು ಓಪನ್ ಚಾಲೆಂಜು, ಅವ್ರಿಗೆ ಗೊತ್ತಾಗಬೇಕು ನಾವೇನು ಅಂತ. ನಿಮ್ಮ ಅಪ್ಪನ ಸೊತ್ತೆ ನಾವು ಕೇಳ್ತಾ, ನಮ್ಮ ಪಂಚಾಯತ್ ನಾವು ಕೇಳ್ತಾ ಇದ್ದೀವಿ. ಇದಕ್ಕೆ ಬೆಂಬಲ ಕೊಡ್ತಾ ಇರೋರು ಅಷ್ಟೇ, ಇದಕ್ಕೆ ಯಾರ್ಯಾರು ಬೆಂಬಲ ಕೊಡ್ತಾ ಇದ್ದಾರೋ ಅವನ್ನೂ ಸುಮ್ಮನೆ ಬಿಡಲ್ಲ. ನಾವು ಶಾಂತಿಯುತವಾಗಿ ನ್ಯಾಯಯುತವಾಗಿ ಬೇಡಿಕೆ ಇಟ್ಟಿದ್ದೀವಿ. ಇದನ್ನು ಬಿಟ್ಟು ನೀವು ಏನೇನು ಮಾಡ್ತಾ ಇದ್ದೀವಿ ಎಲ್ಲ ಗಮನದಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ನೀವು ನಮ್ಮ ಸಹೋದರ ಅಂದ್ಕೊಂಡಿದ್ದೀವಿ, ಆದರೆ ನೀವು ಅದನ್ನು ಆ ಭಾವನೆಯನ್ನು ಮರೆಮಾಚಿ ನೀವೇನೋ ಮಾಡೋಕ್ಕೆ ಕೊಟ್ಟಿದ್ದೀರಾ. ದಲಿತರನ್ನು ಉರುಳೆಬ್ಸಿದ್ರೆ ಅವ್ರು ಏನು ಅಂತ ನಿಮಗೆ ಮುಟ್ಟು ನೋಡ್ಕೋಬೇಕಾಗತ್ತೆ. ಅದನ್ನು ಎತ್ತಿ ತೋರಿಸ್ತೀವಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಭೀಮ್.